ನಾವು ಗೊತ್ತಿಲ್ಲಾರ್ದ ಊರಿಗೆ ಬಂದ್ಬಿಟ್ಟಿವಿ, ಹಸು ಆಗ್ಬಿಟ್ಟದ. ಇಲ್ಲಿ ಯಾವುದೋ ಮದುವೆ ಇದ್ದಂಗೆ ಅದ. ಈ ಮದುವೆಗೆ ಹೋಗಿ ನೋಡಮ್ಮ. ನಾನು ಬೇಸ್ ರೆಡಿ ಆಗೀನಿ, ನೋಡಮ್ಮ. ಅದೇ ಮದುವೆ ಮನೆಯವ್ರು ಅನ್ಕೊಂತಾರ ಇಲ್ಲ ಗೊತ್ತಿಲ್ಲ. ಹೋಗಿ ಊಟ ಮಾಡ್ಕೊಂಡ್ ಬಂದ್ಬಿಡುವಾಗ ಅನ್ಸ್ಕತ್ತದ. ನೋಡಮ್ಮ, ನಮಗೆ ಎಂಟ್ರಿನೇ ಕೊಡ್ತಾರೆ ಇಲ್ಲ ನೋಡಮ್ಮ. ನಾವು ನೋಡಿದ್ರೆ ಹಿಂಗೆ ಬಂದೀವಿ, ನಮ್ಮ ಎಂಟ್ರಿ ಕೊಟ್ರೆ ಬೇಸ್ ಆಗುತ್ತೆ ನಮಗೆ. Hey guys, welcome to another video.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
Kwatle Diaries YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಭಾಳ ದಿನ ಆಗಿತ್ತು ವಿಡಿಯೋ ಅಪ್ಲೋಡ್ ಮಾಡಿ, ಬಟ್ ಇವತ್ತು ನಾವು ರಾಯಚೂರಿಗೆ ಹೋಗ್ತಾ ಇದ್ವಿ. ಯಾಕಪ್ಪ ಅಂತಂದರೆ ಇವತ್ತು ರಾಯಚೂರಲ್ಲಿ ಒಂದು ವಿಡಿಯೋ ಶೂಟ್ ಇದೆ. ಆ ವಿಡಿಯೋ ಶೂಟ್ ಮಾಡೋಕ್ಕಂತಂದು ಸಿಂಧನೂರಿಂದ ಕರೆಸಿದ್ದಾರೆ ನನ್ನ. ರಾಯಚೂರಿಗೆ ಹೋಗಿ ಇವತ್ತು ಒಂದು ಮದುವೆ ಇದೆ, ಆ ಮದುವೆದು ವಿಡಿಯೋ ಎಡಿಟ್ ಮಾಡಬೇಕು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಮಾಮ ಓ ನಿಮ್ಮ ಮಾಮ.
ನಮ್ಮವ.
ನಿಮ್ಮ ಮಾವ.
ನಿಮ್ಮವ ನಗತನ ಕಳ್ಳಾಗ. Finally we reached Raichur. ಇದು ಎಕ್ಸಾಕ್ಟ್ ರಾಯಚೂರಲ್ಲ, ರಾಯಚೂರಿಗೆ ಇನ್ನೂ ಒಂದು 5 ಕಿಲೋಮೀಟರ್ಸ್ ಇದೆ. ಇಲ್ಲಿ ಒಂದು ಇಳಿದಿದ್ದೀನಿ, ಒಬ್ಬರು ಬರ್ತಾರೆ ನನ್ನ ಪಿಕಪ್ ಮಾಡ್ಕೊಂಡು, ಅವ್ರ ಹಿಂದೆ ಹೋಗಿ ವಿಡಿಯೋ ಶೂಟ್ ಮಾಡಬೇಕು. ಸೊ ಹೇ ಗೈಸ್, ನಾವು ಇವಾಗ ಎಂಟ್ರ್ ಆಗಿದ್ವಿ ರಾಯಚೂರು ಸಿಟಿ. ಇನ್ನೇನೋ ಬರ್ತಾ ಹೋಗ್ತಾ ಇದ್ವಿ ಶೂಟಿಂಗ್ ಪ್ಲೇಸ್ಗೆ. ಅಣ್ಣ ಅವ್ರು ಬಂದಿದ್ದಾರೆ ನನ್ನ ಕರ್ಕೊಂಡು ಹೋಗಕ್ಕೆ. ಇಲ್ಲಿ ಯಾರೂ ಇಲ್ಲ, ಕನ್ಫ್ಯೂಸ್ ಆಗಿಬಿಡಿ. ಅವ್ರು ವೈರ್ ತಗೊಂಬರಕ್ಕೆ ಹೋಗಿದ್ದಾರೆ. ಅವ್ರು ಬರೋಷ್ಟಿಗೆ ಇದೊಂದು ಯೂಟ್ಯೂಬ್ ವೀಡಿಯೋ ಮಾಡ್ಕೊಂಡು ಅಲ್ಲಿಗೆ ಹೋಗಿ ಎಡಿಟಿಂಗ್ ವೀಡಿಯೋ ಮಾಡಬೇಕು.
ಎಲ್ಲ ರೆಡಿ ಮಾಡಿದ ಮೇಲೆ ನಾನು
ನಾವು ಇವಾಗ ಇದ್ದೀವಿ ರಾಯಚೂರಿನ VVR Chaitanya convention hall ಅಂತ. ಇದು ಹೆಸರೇ ಓದಕ್ಕೆ ಬರೋದು ನಮಗೆ, ಅಷ್ಟು ದೊಡ್ಡದೈತಿ. ಇಲ್ಲಿ ಬಂದು ನಾವು ವೀಡಿಯೋ ಶೂಟ್ ಮಾಡೋಕೆ. ಇಷ್ಟೆಲ್ಲ ನೋಡಿ ಅಪ್ಪ, ನಾವು ಹಸುವಾಗಿರೋದಕ್ಕೂ ಇಲ್ಲಿರೋ ವೆರೈಟಿ ಊಟಕ್ಕೂ ಸತೀಶ್ ಬಯಸಿದ್ದು ವಿಶೇಷ ಊಟ ಸಿಕ್ಕಿದ್ದು ವಿಶೇಷ ಊಟ. ನಂಗೆ ನಮಗೆ ಫುಲ್ ಸ್ಪೆಷಲ್ ಊಟ ಸಿಕ್ಬಿಟ್ಟದ. ಗಟ್ಟಿಗೆ ಬ್ಯಾಟಿಂಗ್ ಮಾಡ್ಕೊಂಡು ಹೋಗ್ಬಿಡೋದು ವಿಡಿಯೋ ಎಡಿಟ್ ಮಾಡಕ. ಅಲ್ಲಿ ದೋಸೆ ತಗೊಂಡು ಎಷ್ಟು ಮನೆ ಇದೆ ಅಂತ ನನಗೆ ಪ್ರಾಮಿಸ್ ಗೊತ್ತಿದ್ದಿಲ್ಲ. ಒಂದು 8-10 ನಮ್ಮನೆ ದೋಸೆ ಮಾಡಿಸ್ಬಿಟ್ಟಾರ.
Guys, for the first time ನನ್ನ ಜೀವನದಾಗ ಹೋಟ್ಲಕ್ಕೆ ಹೋದಾಗನೂ ಇಷ್ಟು ಕನ್ಫ್ಯೂಷನ್ ಆಗಿದ್ದಿಲ್ಲ ಏನು ತಿನ್ಬೇಕಂತಂದು. ಇಲ್ಲಿ ಎಷ್ಟು ವೆರೈಟಿ ನೋಡಿ ಏನು ತಿನ್ಬೇಕನ್ನೋದೇ ಗೊತ್ತಾಗೋದು. ಅರ್ಧ ಊಟ ನೋಡಿನೇ ಹೊಟ್ಟೆ ತುಂಬ ಬಿಟ್ಟ ನಮಗೆ. ನಮ್ಮ ಎಂದಿನ ಜೀವನದಂತೆ ಇದ್ಯಾವ್ದು ರೈಸು, ಯಾವ ರೈಸ್ ಅಂತಾನು ಗೊತ್ತಿಲ್ಲ. ಇದು ತಿಂದು ವಿಡಿಯೋ ಮಾಡಕ್ಕೆ ಹೋಗ್ಬಿಡ್ತೀವಿ ನಾವು. ಇದ್ರನ್ನೂ ಎಡಿಟ್ ಮಾಡ್ಬೇಕೇನು ಅನ್ಕೊಂಡಿನಿ, ಗೊತ್ತಿಲ್ಲ ಹೆಂಗೆ ಮಾಡ್ಬೇಕಂತಂದು. ಇದು ಅದೇನಂತಾರಲ್ಲಪ್ಪ, ಅಸ್ಲಿ ಜಗತ್ತಂದ್ರೆ ಇದು. ಇಂಥವೆಲ್ಲ ನೋಡಿಬಿಟ್ರೆ ಭಾಳ ಸಣ್ಣವ್ರು ಅನ್ಸ್ಬಿಡ್ತದೆ ನಾವು. ಯಾಕಂತಂದರೆ ನನಗೆ ಇದೆಲ್ಲ ನೋಡಿದ ಮೇಲೆ ರಾವಣ ಹೇಳಿದ್ದೊಂದು ಡೈಲಾಗ್ ನೆನಪಾಯ್ತು ನನಗೆ. ಏನಂತಂದರೆ, ರಾವಣನ ಮುಂದೆ ರಾಮ ತೃಣಕ್ಕೆ ಸಮಾನ ಅಂತ ಹೇಳಿದ್ದ. ಬಟ್ ನಮಗೆಲ್ಲ ನೋಡಿದರೆ ಇವರೆಲ್ಲರ ಮುಂದೆ ನಾವು ತೃಣಕ್ಕೆ ಸಮಾನ ಆಗಿಬಿಟ್ವಿ. ಯಾಕಂತಂದರೆ ಏನು ಡೆಕೋರೇಷನ್ನು ಏನು ಅಲ್ಲ, ಇದಕ್ಕಿನ್ನೂ ಜಾಸ್ತಿ ಎಕ್ಸ್ಪೆನ್ಸ್ ಆಗಿರೋಂಥ ಮದುವೆಗಳು ಆಗ್ತಾವೆ. ಬಟ್ ನಾವು ಜೀವನದಾಗ ಯಾವತ್ತೂ ನೋಡಿರಲಿಲ್ಲ ಇಂಥವು. ಫಾರ್ the first time ಬಂದ್ವಿ ನೋಡಿ ಫ್ರೆಂಡ್ಸ್. ಅದಕ್ಕೆ ಎಡಿಟಿಂಗ್ ಕಲ್ರಿ, ಎಡಿಟಿಂಗ್ ಕಲ್ತ್ರೆ ಇಷ್ಟೆಲ್ಲ ಹೆಲ್ಪ್ಗಳಿದಾವೆ ಎಡಿಟ್ ಮಾಡೋದ್ರಲ್ಲಿದ್ದ. ನೀವು ಎಡಿಟ್ ಮಾಡೋದು ಕಲ್ರಿ, ನನಗೆ ನೀವು ಮದುವೆ ವೀಡಿಯೋ ಶೂಟ್ ಮಾಡಕ್ಕೆ ಹೋಗ್ರಿ ಅಂತ ಹೇಳ್ತಾ thank you. ಎಷ್ಟೋ ಮಿಡ್ಲ್ ಕ್ಲಾಸ್ ಹುಡುಗರ ಕನಸು ಕಾಂಟಿನೆಂಟಲ್ GT. ಇದು ಏನು ಚಾಲ್ತಾಗೈತೋ ಜಸ್ಟ್ ಶೋಕೇಸಿಗೆ ಇಟ್ಟಾರೋ ಗೊತ್ತಿಲ್ಲ. ಇಂತಿಂಥ ಬೈಕ್ಗಳನ್ನ ಶೋಕೇಸಿಗೆ ಇಡ್ತಾರೆ ಅಂತಂದ್ರೆ ಅರ್ಥ ಮಾಡ್ಕಿರಿ, ಇದ್ರೊಳಗೆ ಮದುವೆ ಮಾಡ್ಬೇಕಂತಂದ್ರೆ ನಿಮ್ಮ ಹತ್ರ ಎಷ್ಟು ಬಜೆಟ್ ಇರ್ಬೇಕಂತಂದು. ಬಟ್ ಇನ್ನೊಂದು ಇಂಥ ಮದುವೆ ನಡೆಯೋದ್ರಲ್ಲಿದ್ದ ಇನ್ನೊಂದು ಹೆಲ್ಪ್ ಏನಂತಂದರೆ, ಇಂಥ ಮದುವೆಗಳಿಂದ ಭಾಳ ಜನಕ್ಕೆ ಹೊಟ್ಟೆಗೆ ಊಟ ಆಗ್ತದೆ. ಯಾವ ರೀತಿ ಅಂತಂದರೆ, ನಾನು ಎಡಿಟ್ ಮಾಡೋಕೆ ಹೋಗ್ತೀನಿ, ನನಗೆ ರೊಕ್ಕ ಕೊಡ್ತಾರೆ, ನಾನು ಎಡಿಟ್ ಮಾಡಿದರೆ ನನಗೆ ರೊಕ್ಕ ಬರ್ತಾವೆ. ಹಿಂಗೆ ಹಲವಾರು ಜನ ಡೆಕೋರೇಟ್ ಮಾಡಿದರೆ ಅವರಿಗೂ ದುಡ್ಡು ಆಗ್ತದೆ. ಇವ್ರಿಗೆ ಏನು ಬೇಕು, ತಮ್ಮ ಮದುವೆ ಗ್ರ್ಯಾಂಡ್ ಆಗೋದು ಬೇಕು, ಆ ಗ್ರ್ಯಾಂಡ್ ಮಾಡೋರಿಗೆ ದುಡ್ಡು ಬೇಕು, ಇಷ್ಟೇ. ಇಂಥದ್ರಿಂದ ನಾಲ್ಕು ಜನರು ಹೊಟ್ಟೆ ತುಂಬುತ್ತಾ ಅಂತಂದರೆ ಇಂಥ ಮದುವೆಗಳು ಇನ್ನೂ ಆಗಲ್ಲ ಅಂತ ನಾನು ಬೇಡ್ಕೊಂತೀನಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹಾಯ್ ಫ್ರೆಂಡ್ಸ್, ಇವಾಗ ಟೈಮ್ ಬಂದುಬಿಟ್ಟು ಹತ್ತತ್ರ 1 ಗಂಟೆ, 1 ಗಂಟೆ ಆಯಿತು. ಎಲ್ಲರೂ ಮಲ್ಗೋ ಟೈಮಲ್ಲಿ ಇಲ್ಲಿ ಇನ್ನೂ ಕೆಲಸ ನಡೀತಾ ಇದೆ. ಇದನ್ನು ನೋಡಿದ್ರೆ ಗೊತ್ತಾಗುತ್ತೆ, ಒಂದು ಫಂಕ್ಷನ್ ನಡಿಬೇಕು ಅಂತಂದರೆ ಅಲ್ಲಿ ಈವೆಂಟ್ ಆರ್ಗನೈಸ್ ಮಾಡೋರು ಎಷ್ಟೆಲ್ಲ ಕಷ್ಟ ಅನುಭವಿಸ್ಬೇಕಾಗುತ್ತೆ ಅಂತಂದು. ಅಲ್ಲ, ಅವ್ರು ಎಷ್ಟೆಲ್ಲ ಕಷ್ಟಪಡ್ತಾರಂತ. ಒಂದು ಸಕ್ಸಸ್ಫುಲ್ ಈವೆಂಟ್ ಹಿಂದ್ಗಡೆ ಎಷ್ಟೆಲ್ಲ ಕಾಣೋ ಕೈಗಳ ಕೆಲಸ ಇರುತ್ತೆ ಅಂತಂದು ಇವತ್ತು ಗೊತ್ತಾಗ್ತಾ ಇದೆ ನನಗೆ. ಎಷ್ಟು ಜನ ವರ್ಕರ್ಸು, ಎಷ್ಟು ಜನ ಎದ್ದಿದ್ದಾರೆ, ಇನ್ನೂ ನಿದ್ದೆನೇ ಮಾಡ್ತಾಯಿಲ್ಲ ಅವರು. ಅವ್ರನ್ನ ನೋಡಿ ನನಗೂ ನಿದ್ದೆ ಬರ್ತಿಲ್ಲ.
So great. Hey guys, ಎಲ್ಲರಿಗೂ ಶುಭೋದಯ. ನಾವು ಇನ್ನೂ ಇದೀವಿ ಇಲ್ಲೇ ರಾಯಚೂರಲ್ಲಿ. ನಿನ್ನೆ ವಿಡಿಯೋ ಶೂಟ್ ಮಾಡ್ಕೊಳ್ಳೋದೆಲ್ಲ ಮುಗೀತು ನಿನ್ನೆ ನೈಟು. ಇವತ್ತು ಕೂಡ ಸ್ವಲ್ಪ ಇತ್ತು, ಮುಗಿಸ್ಕೊಂಡೆ. ಆಯ್ತು, ಇನ್ನೇನು ಸೀದಾ ಮನೆಗೆ ಹೋಯ್ತಾ ಇರೋದೆ. ನಾನು ಮದುವೆ ಆಗತನ ಇಲ್ಲೇ ಇರ್ಬೇಕು ಅನ್ಕೊಂಡಿದ್ದೆ, ಬಟ್ ಅವಶ್ಯಕತೆ ಇಲ್ಲ ಅಂತ. ನಮ್ದು ಎತ್ತು ಕೆಲಸ ಐತೆ, ಅದು ಮುಗಿಸ್ಕೊಂಡು ನಮ್ಮ ಮನೆಗೆ ಹೋಗ್ಬಿಡಮ್ಮ ಅಂತಂದ್ರೆ ಆಯ್ತು. ನಮ್ಮದು ವಿಡಿಯೋ ಶೂಟ್ ಮುಗೀತು. ಇನ್ನೇನು ಜನ ಬರೋಷ್ಟಿಗೆ ನಾವು ಇಲ್ಲಿಂದ ಕಳ್ಸ್ಕೊಬೇಕು. ಏನು ಹೂವ, ಏನು ಡೆಕೋರೇಷನ್ನು! ನಮ್ಮ ಜೀವನದಾಗ ಇಂಥವೆಲ್ಲ ಮತ್ತೆ ನೋಡ್ತೀವಿ ಅಂತ ನಂಬಿಕೆನೂ ಇಲ್ಲ ಫ್ರೆಂಡ್ಸ್. ಅದಕ್ಕೆ ಕಣ್ಣು ತುಂಬಿಗೆ ಆಗ್ತದೆ ನಜಿಷ್ಟ.
ಅಲ್ಲಲ್ಲಲ್ಲಲ್ಲಲ್ಲ.
ಸೊ ಫೈನಲಿ ಗಾಯ್ಸ್, ನಮ್ಮೂರಿಗೆ ನಾವು ಬಂದಾಯಿತು. ಅವ್ರ ಅಣ್ಣವ್ರು ಈಗ ನನ್ನ ಡ್ರಾಪ್ ಮಾಡಿ ಊರಿಗೆ ಹೋದರು. ನಾನು ಇವಾಗ ಮನೆಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಸಿಂಧನೂರು ಚಾಲೋ. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು. ಇನ್ನೂ ಇದೇ ಥರ ಕಂಟೆಂಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂತಂದರೆ ಡಿಸ್ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದಕ್ಕಿಂತ ಬೆಟರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. So thank you all.
உனக்குள் நானே உருகும் உள்ளத்தை நான் சொல்லவா? மபதாரே மகாரே மபதாரே.